ಏ ಯಾವದಿಲೇ ನಿನ್ನ ಮೂಗನ ಗೂಟ ಬಡಿಲಿ, ನಿನ್ನ ಮಾರ್ಯ ಖಾರ ತುಂಬಲಿ, ಯಾವದಿಲೇ ಬಾವ ಊರ್ ಬಾವ?
ನಾನಲ್ಲೇ ನಿನ್ನ ಮುದ್ದಿನ ಮಾವ ಮನ್ಮಥ ಮುರಾರಿ.
ಅಯ್ಯೋ ನೀನಾ? ಅಯ್ಯೋ ಹೇಳ ಹೊಡಿಬಾರ್ದಿತ್ತೇನ?
ಅಂದ ನೀನು ಹೇಳಿ ಒಡಿಸನಕ್ ಬಂದೇನು?
ನೀ ಹೊಡ್ಯಾಕ ರೆಡಿ ಅಂದ್ರ ನಾ ಹೊಡ್ಸ್ಕೊಳಕ್ ರೆಡಿನ.
ಅಯ್ಯಯ್ಯಯ್ಯಯ್ಯಯ್ಯೋ, ಮೊದಲ ಹೇಳ್ಬಾರ್ದಿತ್ತನ್ರಿ. ನೋಡಿ ಕರೆಕ್ಟ್ ಆಗಿ ಸೆಂಟ್ರಿಗೆ ಹೊಡಿತಿದ್ದೆ.
ಏಯ್ ಏನು
ತೆಲಿ ತೆಲಿ
ಹಂಗೇನಾರ ಮಾಡಿಗಿಡಿ ಮುರಾರಿ. ಯಾಕಂದ್ರ ನಮ್ಮಪ್ಪ ಹೇಳಿ ಕೇಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದನ. ನೀ ಏನಾರ ಮಾಡಬಾರ್ದು ಹಂಗ ಮಾಡಿದ್ ನಮ್ಮ ಅಪ್ಪಗೆ ಏನಾರ ಗೊತ್ತಾದ್ರ ಇವೆರಡು ಕಾಲ್ ಅದಾವಲ್ಲ, ಕೋಳಿ ಕಾಲು ಮುರಿದಂಗ ಮುರಿದು ಕೋಲಾಟ ಆಡ್ತಾನ ನಮ್ಮಪ್ಪ.
ನನ್ನ ಜೊತೆ ಕೋಲಾಟ ಆಡ್ತಾನ ನಿಮ್ಮಪ್ಪ?
ಹಾ
ನನ್ನ ಜೊತೆ ಕೋಲಾಟ ಆಡಿ ಈ ನನ್ನ ಸ್ಟೀಲ್ ಬಾಡಿನ ಏನಾದ್ರೂ ಮುಕ್ತು ಮಾಡಿದ್ರ ಟ್ರೀಟ್ಮೆಂಟ್ ಕೊಡಕ ನೀನದೆಲ್ಲ ನಮ್ಮೂರಾಗ ನರ್ಸು ಬಾಯಿ ಮದರಂಗಿ. ಹೋಗ್ಲಿ ಬಿಡ್ರಿ ಮದರಂಗಿ. ಮತ್ತೇನ್ರಿ ಸಮಾಚಾರ? ಅಲ್ರಿ, ಒಂದು ನಿದ್ದೆ ಗುಳಿಗೆ ಎಷ್ಟು ತಾಸು ಬರ್ತೈತ್ರಿ?
ಏನ್ರಿ ನಿದ್ದಿಯನ್ನ ಒಂದು ತಾಸು ಬರ್ತೈತಿ, ಮರಿಬೇಡ್ರಿ ನೀವು.
ನಿದ್ದೆ ಮರ್ತಾ ಬಿಟ್ಟೇನ್ರಿ ನೋಡಿ,
ಒಂದು ತಾಸು ನಿದ್ದೆ ಬರ್ತೈತಿ.
ನಿಮ್ಮ ನೋಡಿ ಮರ್ತು ಬಿಟ್ಟೇನ್ರಿ. ಅವನು ಎಷ್ಟು ತಾಸು ಬರ್ತೈತಿ ಅಂತ ನಾನು ಹುರುಪಿನಾಗತ್ತೀನಿ. ಇರ್ಲಿ, ಒಂದು ತಾಸು ಬರ್ತೈತ್ರಿ.
ಒಂದು ಗುಳಿಗೆಗೆ ಒಂದ್ ತಾಸು ನಿದ್ದೆ ಬರ್ತೈತಿ.
ಒಂದು ಗುಳಿಗೆಗೆ ಒಂದು ತಾಸು ಆದ್ರ ಆರು ಗುಳಿಗೆಗೆ 6 ತಾಸು ಆತ್ರಿ. ಆ 6 ಗುಳಿಗೆ ರೊಕ್ಕ ನಾನು ಕೊಡ್ತೀನಿ, ನಿಮ್ಮಪ್ಪ ನುಂಗಿಸಿ ಬಂದ್ಬಿಡ್ರಿ.
ಹಾ ಅಲ್ಲಲ್ಲಿ ಅಷ್ಟೂ ಗುಳಿಗೆ ಒಮ್ಮೆ ನುಂಗಿದ್ರ ನಮ್ಮಪ್ಪ ಜಲ್ದಿ ಪರ್ಮನೆಂಟ್ ಆಗಿ ನಿದ್ದೆ ಮಾಡ್ತಾನ.
ಅಂದ್ರ ಟೆಂಕಣಕ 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 ಟೆಂಕಣಂತ ಟೆಂಕಣಕ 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 ಟೆಂಕ
ಮಾಡಂದ್ರ ಇಂತ ಚಂತನ್ ಮಾಡ್ಕೋತೀನಿ ಅಂದ್ರ ತನ್ನ ಟ್ಯಾಂಕಣ.
ಅಂತ ಹಲಿಗೆ ಹೊಡೆದಂದ್ರಿ. ಅಂದ್ರ ಪರ್ಮನೆಂಟ್ ಮ್ಯಾಕೆ ಕಳಿಸ್ಬೇಕು.
ಚಲೋ ಗೈಡೆನ್ಸ್ ಕೊಡಾಕತ್ತಿಲ್ಲ ನಿಮ್ಮ ಅಪ್ಪನ ಹೆಂಗ ಸಾಯಿ ಹೊಡೆದೇನು?
ನಮ್ಮಪ್ಪನ್ರಿ, ನಮ್ಮ ಅಂದ್ರ ಪ್ರೀತಿಗೆ ಅಡ್ಡ ಬರಬಾರ್ದು ಅಂತೇಳಿ ನಿಮ್ಮಪ್ಪನ ಕಳಿಸ್ಬಿಡ್ರಿ.
ಹ್ಮ್
ನಮ್ಮಪ್ಪನ ಮುಂದ ಎಂತಾಕಿ ಸೊಸಿ ಬರ್ತಾಳ, ತಿವದ ರೊಟ್ಟಿ ಕೊಡ್ತಾಳ ಅಂತೇಳಿ ಸತ್ತ ಸ್ವರ್ಗದಾಗದ ನೋಡ್ರಿ.
ಹಾ ಹೋಗ್ಲಿ ಬಿಡು ಬಾಯ್ಲಿ.
ಹಡಿ ಒಂದು ಗಜ್ಜ ಕಬ್ಬಿನ ಡ್ಯಾನ್ಸ್.
ಸರಿ ತಗೊಂಡೇನು? ತಗೋ ಇದನ್ನ.
ಹಂಗ್ಯಾಕ ಮುಚ್ಚಿ ಕೊಡ್ತೀರಿ? ಪಾನ್ ಶಾಪ್ನ್ಯಾಗ ಕಾಂಡೋಮ ಪ್ಯಾಕೆಟ್ ಮುಚ್ಚಿ ಕೊಟ್ಟಂಗ.
ಅಲ್ಲಲೇ ಹಿಂಗ ಯಾಕೆ ಮಾತಾಡಕತ್ತಿ? ಮಂದಿ ಅದಾರ ಹಿಂಗ ಚಂದನಾಗಿ ಈ ನಮ್ಮನೆ ಒಟ್ಟ ಡಬಲ್ ಮೀನಿಂಗ್ ಆಗಿ ಮಾತಾಡಕ ಹೋಗ್ಬೇಡ. ಯಾಕಂದ್ರ ಇಲ್ಲಿ ಬಾ, ಅದನ್ನ ಕೊಟ್ಟಿದ್ದು ಗುಳಿಗೆ ಐತಿ. ಮೊನ್ನೆ ಮೈಕೈ ನೋವು ಅನ್ನಕತ್ತಿದ್ದೆ, ಅದಕ್ಕೆ ಪೇನ್ ಕ್ಲಿಯರ್ ಗುಳಿಗೆ ಕೊಟ್ಟಿನಿ. ಇದನ್ನ ರಾತ್ರಿ ಒಂದು ಮುಂಜಾನೆ ಒಂದು ಮಧ್ಯಾಹ್ನ ಒಂದು ತೊಗೊಂಡು ಮಕ್ಕೊಂಡ್ಬಿಡು, ಆರಾಮಾಕೈತಿ.
ಕಬಡ್ಡಿ ಆಡ್ತೀರೇನ್ರಿ? ಏ ಬರಬ್ಬರಿ ಆಡ್ತೀವ್ರಿ ಅವನ
ಅವ ಅದಕ್ಕ ನಿತ್ತಾನೋ ಮಾರ, ಹೋಗ್ಲಿ ಬಿಡು, ಹೋಗ್ಲಿ ಬಿಡ್ರಿ. ಖಾಕಿ ಶರ್ಟ್ ಹಾಕೊಂಡು 100 ಸ್ಪೀಡ್ನಾಗ ಹೊಂಟೈತಲ್ಲ ಗಾಡಿ ಎಲ್ಲಿಗೆ?
ಅವನ ಅಪಶಕ್ತಿ ನಾನು ನೋಡಿದೆ. ವಜ್ರಕಾಂತನ ಡ್ರೈವರ್ ಇವತ್ತು ಕೈ ಕೊಟ್ಟನಂತ್ರಿ.
ಹಾ,
ಅದಕ್ಕ ಹುಬ್ಬಳ್ಳಿಗೆ ಅವನ ಕಾರ್ ತರಕೊಂಡಿದ್ದೆ.
ಅಂದ್ರ ನಿನಗೂ ಹೊಡ್ಯಾಕ ಬರ್ತೈತಿ ಕಾರ್ ಕಾರ್ ಕಾರ್.
ಏನು ಅಯ್ಯೋ ಇವನ ಅವನ ತಣ್ಣಗಾತ್ ನೋಡಿ ಈಗ ಕಾರ. ಅಲ್ರಿ, ನನಗ್ ಕಾರ್ ಹೊಡ್ಯಕ್ ಬರಲ್ಲನ್ರಿ. ಮೊದಲ
ಏನು?
ಎರಡು ಲೈಟ್ ಹಚ್ಚಿ ಕೆಳಗ ಕರೆಕ್ಟಾಗಿ ನೋಡಿ ಗೇರ್ ಹಾಕಿ ಇನ್ನೊಂದ್ಸಲ ಹಾಕ್ರಿ, ಬಾರಿ ಮಜಾ ಐತಿ.
ಹೌದ. ಇದು ಒಂದ ಹಾರನೇದು ಒಂದ್ ಔಟ್ ಆಗೈತಿ.
ಬ್ಯಾಟ್ರಿ ಚಾರ್ಜ್ ಫುಲ್ ಚಾರ್ಜ್ ಅಡಿ 9.
ಇನ್ನೊಂದ್ ತಾಸ ಅಟ್ಟ ಚಾರ್ಜ್ ಒಂದು ಸ್ವಿಚ್ ಆಫ್ ಆಗೈತಿ ಈಗ. ಹಾ ಹೇಳ, ಯಾವ ಹೇಳೋ ಮುಂದೆ ಹಿಂಗ್ ಮಾಡ್ಬೇಡ, ಮರ್ತು ಕುಂದಿರ್ತಾನವ.
ಏ ಎಂತ ಮಾತು ಮಾತಾಡ್ತೀರಿ ನೀವು?
ಇನ್ನೊಂದ್ಸಲ ಮ್ಯಾಗಿನ ಎರಡು ಹೆಡ್ಲೈಟ್ ಹಚ್ಚಿ
ಎರಡು ಎರಡು ಲೈಟ್ ಪಕ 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 ಹಚ್ಚಿ ಕೆಳಗ ಕರೆಕ್ಟ್ ನೋಡಿ ಗೇರ್ ಹಾಕಿ ಹಾಗಲೇ ರಾತ್ರಿ ಹೊಡ್ಯಕತ್ತಿದ್ದೆ ಅಂದ್ರೆ ಅವನ ಗಾಡಿ ಇಲ್ಲೋಡ ಗರ್ರ ಅಂತ ಓಡ್ತೈತಿ ನೋಡ್ರಿ.
ಹಚ್ಚಿ ಹಾಕಿ. ಯಪ್ಪ ಸುಮ್ ಕುಂದ್ರ. ಅಲ್ಲ ಏನೇನ್ ಹಾಕ್ತಿ ಇನ್ನೊಮ್ಮೆ ಹೇಳು.
ಎರಡು ಹೆಡ್ ಲೈಟ್ ಹಾಕಿ ಸೌಂಡ್ ಹಾಕ್ರಿ, ಬಾರಿ ಮಜಾ ಬರ್ತೈತಿ.
ಹಾಕಿ. ಅಲ್ಲ ಇಂಥ ಸೌಂಡ್ ಎಟ್ರ ಕೇಳಕ್ಕಿಲ್ಲಿವ ಅಂತೀನಿ. ಏ ಚೆನ್ನಾಗಿ ಹೇಳಿ, ಹಂಗ ಮಾಡ್ಬೇಡ. ಹಾ, ಎರಡು ಹೆಡ್ಲೈಟ್ ಹಚ್ಚಿ.
ಅಡಿ ಬಡ್ಡಿ ಹಾರ್ನ ಎರಡು ಹೆಡ್ ಲೈಟ್ ಹಚ್ಚಿ ಪಕ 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 ಹಚ್ಚಿ ನಡಕ ನೋಡಿ ಗೇರ್ ಹಾಕಿ ಹಗಲಿ ರಾತ್ರಿ ಏಕೂಟ್ ಹಾಕಿ ಹೊಡೆಕತ್ತಿಂದ ಅಂದ್ರ ನನ್ನ ಹೊಡೆತಕ್ಕ ಗಾಡಿ ಒಯ್ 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 ಅಂತ ಓದಿರ್ತೈತಿ ನೋಡ್ರಿ.
ಹಾ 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 ಹಾಕಿ. ಹಾ, ಅಂದ್ರ ತೆಳಗ ಕ್ಲಚ್ ನಿಮ್ಮ ಅಪ್ಪ ಒತ್ತತಾನೇನು ಬಂದು?
ಕ್ಲಚ್ ಹಿಡಿಯಂಗಿಲ್ಲ ನಾವ ಹೆಕ್ಕದವ್ ಅವನು ಹೊಡೆ ಒಂಬತ್ತರ ಹೊಡೆದ.
ಏ ಎಂತ ಡ್ರೈವರ್ ನೀ? ಅಲ್ಲ ನೀ ಗಾಡಿ ಹೊಡೆ ಹೊತ್ನಾಗ ಉಯ್ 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 ಅಂತ ಯಾಕೆ ಆವಾಜ ಮಾಡ್ತೈತಿ?
ಯಾಕೆ ಆವಾಜ ಮಾಡ್ತೈತಿ? ಯಾಕೆ ಆವಾಜ ಮಾಡ್ತೈತಿ ಅಂದ್ರೆ ಏನ್ ಹೇಳ್ಬೇಕ್ರಿ?
ಎದ್ರ ಸಂಬಂಧ?
ಹಗಲಿ ರಾತ್ರಿ ಏಕೂಟ್ ಹಾಕಿ ಹೊಡೆದು ಬಿಡ್ತಂತೀರ, ಇಂಜನ್ ಹೀಟ್ ಆಗಿಬಿಡ್ತೈತ್ರಿ.
ಹಾ,
ಅದಕ್ಕ ಗ್ರೀಸ್ ಹಚ್ಚಿ ಹೊಡಿಬೇಕಲ್ರಿ, ಅದಕ್ಕೆ ಒದರ್ತೈತಿ ನೋಡ್ರಿ ಒಯ್ಯ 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 ಅಂತ.
ಒಟ್ಟನಾಗಿ ಈಸಿ ಇದ್ದದ ಹುಡುಕ್ತೀರನ್ನಂಗ ಆತ. ಹೋಗ್ಲಿ ಬಿಡ್ರಿ, ನಮ್ದು ಒಂದ್ ಐತಿ, ಹೊಡ್ಯಾಕ ಬರ್ತೀರೇನು?
ಅಯ್ಯೋ ಅವನವನ ಅದಕ್ಕೆ ಬಂದಿವ್ರಿ ಹೊಡ್ಯಾಕ.
ಏನಂತ ಕೇಳಿಲ್ಲ, ಏನೈತಿ ಅಂತ.
ಏನ್ ಹೊಡಿಬೇಕ್ರಿ?
ಅದರಿ ನಮ್ದು ಹಾಸ್ಪಿಟಲ್ದೊಂದು ಆಂಬುಲೆನ್ಸ್ ಐತಿ. ಇವ್ನವನು ಕವರ್ ತೆಗ್ದಿಲ್ಲ, ಹೊಸಾದೈತಿ.
ಇವತ್ತು ಬಿಡೋದೇ ಇಲ್ಲ.
ಬಿಡೋದೇ ಇಲ್ಲ.
ಏನ ಹೇಳಿದ್ರಿ ಒಂದ್ಸಲ ಹೇಳ್ರಿ. ಆಂಬುಲೆನ್ಸ್ ಐತೆ, ಆಂಬುಲೆನ್ಸ್ ಹೊಡೆದ್ರ ಎತ್ತಿದ ಕೈ. ಲೇ ಮದರಂಗಿ, ನೀನೇನ ಹೇಳು, ನನಗ ಹೊಸ ಗಾಡಿ ಹೊಡಿಬೇಕಂದ್ರ ಬಹಳ ತ್ರಾಸ, ಹಳೆ ಹೊಡಿಬೇಕಂದ್ರ ಬಹಳ ಹುರುಪು ನೋಡ್ರಿ ನನಗ.
ಅಂದ್ರ ಅಂಟಿ ಲವರ್ ಅದೀನಿ. ಪಕ್ಕ ಪಕ್ಕ ಅಂಟಿ ಲವರ್ ಐತ್ರಿ. ಒಟ್ಟ ಹಳಿದ ಹೊಡೆದ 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 ತಲೆನ್ ಕೂದಲು ಹಾರೋಗ್ಯಾವೇನು.
ತಲೆಯ ಕೂದ ಮೊದ್ಲ ಉದ್ರಿ ಅವು, ನಾವೇನು ಮಾಡಕ್ಕಾಕೈತ್ರಿ. ಇರ್ಲಿ, ಏನೋ ಹೇಳಕತ್ತಿದ್ರಿ ಹೇಳ್ರಿ.
ಏನ ಅಂದಲ್ಲ ನೀ ನಮ್ಮನ್ನ
ಅವನವನು ಹೊಸ ಗಾಡಿ ಹೊಡಿಬೇಕಂದ್ರ ಮನಸ ಬರಲ್ರಿ, ಹಳೆ ಗಾಡಿದು ಬಹಳ ಹುರುಪು ನೋಡಿ ಅವನವ್ನು ಹೊಡ್ಯಾಕ ನನಗ.
ಒಟ್ಟನಾಗ ನೀ ಹೊಡೆದಿದ್ದ ಗೊತ್ತಾಗೋದಿಲ್ಲ ಅಂದ್ರೆ ಇನ್ನು ಮುಂದೆ ನಮ್ಮ ಆಂಬುಲೆನ್ಸ್ ನೀನ ಫಿಕ್ಸ್ ಡ್ರೈವರ್.
ಯಾಕಂತ ಕೇಳ್ತಿಲ್ಲಲ್ಲಿ, ಹಳೆ ಗಾಡಿ ಇತ್ತಪ್ಪ ಅಂದ್ರ ಪಸ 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 ಅಂತ ಗೇರ್ ಬಿಡ್ತಾವು. ಗರ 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 ಅಂತ ಸ್ಟೇರಿಂಗ್ ಕಟ್ಟಾಕತ್ತಿ. ಸೌಂಡ್ ಕಡಿಮೆ, ಮೇಂಟೆನೆನ್ಸ್ ಜಾಸ್ತಿ, ಹೆಂಗ ಹೊಡೆದ ಅಂತೇಳಿ ಒಟ್ಟ ಗೊತ್ತಾಗದಲ್ಲ ನೋಡು.
ನೀ ಮಾತು ಹೇಳ್ತಿ ಅಂತ ಗೊತ್ತಿದ್ದ ಯಾಕಂತ ನಾ ಕೇಳಿದ್ದಿಲ್ಲ.
ನನಗ್ ಗೊತ್ತಾಯ್ತು, ಅದಕ್ಕೆ ಬಿಡ್ಲಿಲ್ಲ ಮಗ ನಾನು. ಯಾಕಂದ್ರೆ ಗಂಗಾವತಿ ಅವ ನಾನು, ಬೊಟ್ಟ ಮಗ ಅಲ್ಲ ನಾನು. ನೀನು ಹೇಳ್ತೆ ಅಂತ ಅದಕ್ಕೆ ಒಳ್ಳೆ ಹೇಳಿಬಿಟ್ಟೆ ನಾನು.
ಹೋಗಲ್ಲ ಬಿಡ್ರಿ. ಅಲ್ಲ, ನೀವು ಹೊಡೆಯೋದು ಗೊತ್ತಾಗೋದಿಲ್ಲ ಅಂದ್ರೆ ಇನ್ನು ಮುಂದೆ ನನ್ನ ಗಾಡಿಗೆ ನೀವ ಫಿಕ್ಸ್ ಡ್ರೈವರ್ ಅಂತ ಇಟ್ಕೊಂಡ್ಬಿಡ್ತೀನಿ ಅವನು.
ಹೌದ್ರಿ, ಫಿಕ್ಸ್ ಅಂದ್ರೆ ನೋಡ್ರಿ ಮತ್ತೆ ನಾ ಬಿಡ ಮಗನ ಅಲ್ಲ.
ಹಾ ಒಟ್ಟ ಬಿಡಬೇಡ, ಹೋಗಲ್ಲ ಅವನು ಅವನ.
ನಮ್ಮದೇನು 8 ಎಕರೆ ಹೊಲ ಹೋದ್ರು ಅಲ್ಲಿ ಅತ್ತಾಗ ಹಾಗೆ ಏ ಐತೆ ಐತೆ ಐತಿ, ಶಕ್ತಿ ಮಾತ್ರ ಕಾಂಡಪಟ್ಟೆ ಐತಿ.
ಏ ಇಲ್ಲ,
ಇಲ್ಲ ಅನ್ಬಾಡ್ರಿ, ಮರೆ ತೆಗಿಬಾಡ್ರಿ ಅಪ್ಪ.
ಎತ್ತು ನಿನ್ನ ಗಾಂಡೀವ.
ಹಾ, ಎತ್ತ ಬಿಟ್ಟಿವಿ ಗಾಂಡೀವ.
ಹಂಗಾದ್ರ ಅಲ್ಲ ಗಾಂಡಿವ ಅಂತ ಹೇಳ ಮತ್ತೆ ಏನಾರ ಬಿಚ್ಚಿ ಗಿಚ್ಚಿ ನಿತ್ಯಪ್ಪ ನೀ ಇಟ್ಟು ಮಂದ್ಯಾಗ ಮರ್ಯಾದೆ ತೆಗ್ದಿ ಮತ್ತೆ.
2 ಗಂಟೆಗೆ ನಿನ್ರಿ ಬೆಚ್ಚ ಭಾಳ ಲೂಸ್ ನೋಡ್ರಿ, ಪಟ್ಟ ಕಲಾಸ್ ಜಜ್ಜ ಜಜ್ರಿ.
ಮಾಮ ಮತ್ತ ಅಲ್ಲಿ ಮಠ ಕುಣದಾಡಿ ಮಾಡುವಲ್ಲ ಇನ್ನ ನಮ್ಮನ್ನ ಸ್ವಲ್ಪ ಚಾರ್ಜ್
ಅಲ್ಲೋ ಅವನು 9ರ 1 ಅಂಕಿ.
ಹೊಡಿ ಹೊಡಿ.
ನಮಗೆ.
ಅಲ್ಲ ಮಾಸ್ತರ್, ಈ ಒಂದು ಸೀನ್ ಬಂದಾಗ ಸೌಂಡ್ ಮಾತ್ರ ಒಟ್ಟ ಹಾಕಕ್ ಹೋಗ್ಬೇಡ. ನೀ ಹಾಕಿದ್ರೆ ನೀನ್ ಸಾಮಾನ್ ಮೇಲೆ ಆಣೆ ಆಗೈತಿ.
ನೀನ್ ಯಾಕೆ ಅಡ್ಡ ಬಂದು ಮಾರಾಯ?
ಬೆಳಗ್ಗೆ ಹೇಳತ್ತಾನ ಎಲ್ಲ ಹಾಳಾಗ ಹೋಗ್ತಾವ ನೋಡಿ, ಹೇಳತ್ತೀನಿ ಒಟ್ಟ ಸೌಂಡ್ ಏನು ಖಬರ್ಗೇಟಿ ನಿಂತ ನಾವು ಹಾಕ್ತಾರ
ಏ ನಮ್ಮ ತಮ್ಮವ ಹಂಗ ಅನ್ಬೇಡ. ಏ ನಿನ್ನ ಸ್ವಾಮನ ಹೋಗಕ ನಾ ಬಿಡಾಗಲ್ಲ, ಫಿಕ್ಸ್ ಅದೇ ನಾನು ಸುಮ್ಮನೆ.
ಅಂದ್ರ ಅವ್ನ್ ಸಾಮಾನ್ ಹೋದ್ರ ನಿನ್ ಸಾಮಾನ್ ಕೊಡ್ತೇನೆ ಅವನಿಗೆ.
ಏನು ಮಾಡಕ್ಕಾಗತ್ತೆ ಮತ್ತೆ, ಕೊಟ್ಟ ಬಿಡ ನಾನು. ದಾನಗಳಲ್ಲಿ ಶ್ರೇಷ್ಠ ದಾನ ಅದು ಒಂದು ದಾನ ಆಗಿಬಿಡ್ಲಿ.
ಏ ನೋಡಲ್ಲಿ ಯಾಡ್ ಹಚ್ಚಿ ಹೊಡ್ಯಾಕತ್ತ ನಾವು ನಿಂದಿರೋದು ಒಂದ ನೋಡಲ್ಲ, ಡಬಲ್ ಡಬಲ್ ಬ್ರ್ಯಾಡ್.
ಎಲ್ಲ.
ಶಂಭುಲಿಂಗ.